ಅವರು ಅಲಯನ್ಸ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮತ್ತು ಈ ದೇಶಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ ರಾಜ್ಯಕ್ಕೆ ಏನು ಅಲೆನ್ಸ್ ಮಾಡ್ಕೊಂಡಿಲ್ಲ ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡಿಕೊಂಡು ಅವ್ರು ಫ್ಯಾಮ್ಲಿ ಬದುಕೊಳ್ಳಿ ಹೋಗಿ ರಿಸರ್ವೇಷನ್ ತೆಗಿತಾ ಇಲ್ಲ ಅವರು ರಿಸರ್ವೇಷನ್ನ ಸಾಯಿಸ್ತಾ ಇದ್ದಾರೆ ಸೈಲೆಂಟಾಗಿ ಸ್ಲೋಪಾಯಿಝನ್ ಕೊಟ್ಬಿಟ್ಟು ಇವಾಗ ಸರ್ಕಾರಿ ಸಂಸ್ಥೆ ಆದರೆ ಅದರಲ್ಲಿ ರಿಸರ್ವೇಷನ್ ಇದೆ ರಿಸರ್ವೇಷನ್ ಕೊಡಬೇಕು ಪ್ರೈವೇಟಿಸಮ್ ಕೊಟ್ಬಿಟ್ರೆ ಮೆರಿಟ್ ಮೇಲೆ ಆಗ್ತದೆ ಮೆರಿಟ್ ಹೋಗ್ತದೆ ಇವತ್ತು ಏನು ಮಾಡ್ತಾಯಿದ್ದಾರೆ ಎಲ್ಲ ರಿಸರ್ವೇಷನ್ಸು ಇರ್ಬೋದು ಓ ಬಿ ಸಿ ಬ್ಯಾಕ್ವರ್ಡ್ಸ್ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿ ಎಲ್ಲ ಮ ಇದನ್ನು ರಿಸರ್ವೇಷನ್ ತೆಗಿತಾ ಇಲ್ಲ ಅವರು ರಿಸರ್ವೇಷನ್ನ ಸಾಯಿಸ್ತಾ ಇದ್ದಾರೆ ಸೈಲೆಂಟಾಗಿ ಸ್ಲೋಪಾಯಿಸ್ ಕೊಟ್ಬಿಟ್ಟು ಇನ್ನು ಒಂದೊಂದು ಹಂಗೇ ಮಾಡಿಕೊಂಡು ನಮ್ಮೆಲ್ಲರಿಗೂ ತೊಂದರೆ ಮಾಡ್ಕೊಂಡು ಬರ್ತಾಯಿದ್ದೀನಿಲ್ಲ ಎಲ್ಲರಿಗೂ ತೊಂದರೆ ಆಗಬೇಕು ಆದ್ರಿಂದ ಬಿ ಜೆ ಪಿ ಪಕ್ಷನ ಹೆಸರು ಹೇಳೋದು ಬೇಡ ಇನ್ನೊಂದು ಪಕ್ಷದ ಹೆಸರು ಹೇಳೋದು ಬೇಡ ನಾವು ಅವರು ಅಲಯೆನ್ಸ್ ಮಾಡಿಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡಿಕೊಂಡಿದ್ರೆ ಮಾತ್ರ ಈ ದೇಶಕ್ಕೇನು ಅಲಯನ್ಸ್ ಮಾಡಿಕೊಂಡಿಲ್ಲ ರಾಜ್ಯಕ್ಕೆ ಅಲೆನ್ಸ್ ಮಾಡಿಕೊಂಡಿಲ್ಲ ಅವ್ರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡಿಕೊಂಡು ಅವ್ರು ಫ್ಯಾಮ್ಲಿ ಬದುಕೊಳ್ಳಿ ಹೋಗಲಿ ನಾವೇನದಕ್ಕೆಲ್ಲ ತಕರಲ್ಲಿಲ್ಲ ಯಾರು ಅಂತ ಎಲ್ಲಿ ಏನಿಲ್ಲ ಇದನ್ನು ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಮನೆಗೆ ಹೋಗಿ ನಮಗೆ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ ಇವಾಗ ಏನು ಐದು ಗ್ಯಾರಂಟಿ ಕೊಡ್ತಾಯಿದ್ದೀವಿ ನಾವು ಇದರೆಲ್ಲ ಮನೆಗೆ ತೋರಿಸ್ತೀವಿ ನಾವೇನು ಗ್ಯಾರಂಟಿಗಳು ಹೇಳ್ಬಿಟ್ಟು ನಾವೇನು ಮಾಡದೇ ಇದ್ದಿದ್ದೀರಿ ಇವತ್ತು ಮನೆಗಳ ಹತ್ರ ಹೋಗಿ ಕೇಳಕ್ಕೆ ಆಗ್ತಾ ಇರಲಿಲ್ಲ ಏನಪ್ಪ ಅವ್ರು ಕೇಳಿದ್ರಲ್ಲ ಕೊಟ್ರ ನೀವನ್ನ ಕೇಳ್ಬೋದಾಗಿ ಇವತ್ತು ನಾವೇನು ಹೇಳ್ತೀವಿ ನಮಗೆ ಗ್ಯಾರಂಟಿಗಳಿಗೆ ಕೊಟ್ಟಿದ್ವಿ ನಾವು ಅದನ್ನು ಇಂಪ್ಲಿಮೆಂಟು ಮಾಡ್ಬಿಟ್ಟಿದ್ದೀವಿ ಮನೆಗಳಿಗೂ ತಲುಪಿಸ್ಬಿಟ್ಟಿದ್ದೀವಿ ಏಲ್ಜಿಬಲ್ ಇರೋರಿಗೆಲ್ಲರಿಗೂ ಕೊಟ್ಟಿದ್ದೀವಿ ಇವಾಗ ಇದರಲ್ಲಿ ಬಸ್ಸಲ್ಲಿ ಮಹಿಳೆಯರು ಹೋಗೋದಕ್ಕೆ ಏನಾದರೂ ಏಜ್ ಇದೆಯಾ ಇಲ್ಲ ಶ್ರೀಮಂತರು ಬಡವರು ಅಂತ ಇದೆಯಾ ಏನಾದರೂ ಇದೆಯಾ ಯಾರನ್ನ ಹತ್ರ ಯಾರನ್ನ ಹೋಗ್ರಿ ಎಲ್ಲರೂ ಹೋಗ್ರಿ ಮನೇಲಿ ಎಲ್ಲ ಮನೆಯಲ್ಲಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ ಅಕ್ಕಿ ಕೊಡ್ತಾ ಇದ್ದಾರೆ ಯಾರ್ಯಾರು ಎಲ್ ಬಲಿದಾರೆ ಅವರಿಗೆಲ್ಲ ಅಕ್ಕಿ ಬದಲು ಕಾಸು ಕೊಡ್ತಾ ಇದ್ದಾರೆ ಆಮೇಲೆ ಹುಡುಗರಿಗೆ ಯುವ ಅಂತ ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿ ವರ್ಗೂ ಕೊಡ್ತಾ ಇದ್ದಾರೆ ಎಲ್ಲವನ್ನು ಮಾಡ್ಕೊಂಡು ಬಂದಿದ್ವಿ ಮುಂದಕ್ಕೂ ಇದನ್ನು ಮಾಡ್ಕೊಂಡು ಬರ್ತೀವಿ ದಯವಿಟ್ಟು ನೀವೆಲ್ಲರೂ ಆಯಾ ವಾರ್ಡ್ಗಳಲ್ಲಿ ಅವರವರು ಆ ಏರಿಯಾದಲ್ಲಿ ಆ ಮನೆಗಳಿಗೆ ಹೋಗಿ ಅವರಿಗೆ ಮನವರಿಕೆ ಮಾಡ್ಬೇಕು ನೀವು ನಮ್ಮ ಕಾರ್ಯಕ್ರಮ ನೀವು ಮಾಡಿದ್ದೀವಿ ಇದೆಲ್ಲ ತಲ್ಪಿಸಿದ್ದೀವಿ ಅಂತ ಮನವರಿಕೆಯನ್ನು ಮಾಡಿ ವೋಟ್ ಹಾಕ್ಸೋ ಒಂಥ ಕೆಲಸವನ್ನು ಮಾಡಬೇಕು ಇವತ್ತು ನಮಗೇನು ಕೆಲಸ ಇಲ್ಲ ಅಂತ ಹೇಳಿಲ್ಲ ನಿಮಗೇನು ಕೆಲಸ ಇಲ್ಲ ಅಂತ ನಿಮ್ಮದೇ ಅಂತ ಒಂದು ಬಿಸ್ನೆಸ್ ಒಂದು ಏನೋ ಇಟ್ಕೊಂಡಿರ್ತಾರೆ ನಮ್ಮದೊಂದು ಒಂದು ಬಿಸ್ನೆಸ್ ಒಂದು ವ್ಯವಹಾರ ಇಟ್ಕೊಂಡಿರ್ತಾರೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಬಂದಿದ್ದೇನೆ ಜನಗಳಿಗೆ ಏನಾದರೂ ಸರ್ವಿಸ್ ಮಾಡೋಣ ಅಂತ ರೋಡ್ ಹಾಕ್ಸೋಣ ಮೋರಿ ಹಾಕ್ಸೋಣ ಕರೆಂಟ್ ಹಾಕ್ಸೋಣ ಇಂಥ ಏನಾದ್ರೂ ಕೆಲಸಗಳು ಮಾಡಲು ಲೋನ್ಗಳು ಬೇಕಾದ್ರೆ ಲೋನ್ಗಳು ಮಾಡಿಸ್ಕೊಂಡು ಸೀಮ್ಯಾ ಸು ಬಂದ್ ಸೀಮ್ಯಾ ಸುಡ್ಸ್ಕೊಳ್ಬೇಕು ಇಂಥ ವಿಚಾರಗಳನ್ನ ನಾವು ಮಾಡಿರೋದು ಇಂಥದ್ದು ಮಾಡಿರೋದ್ರಿಂದ ಏನು ಬೇಕಂದ್ರೆ ನಾವೇನಕ್ಕೆ ಕೇಳಬೇಕು ನಾವೇನು ಹೋಗ್ಬೇಕು ಅನ್ನೋದು ಕೆಲವ್ರಿಗೆ ಇರ್ತದೆ ಮನಸ್ಸಲ್ಲಿ ನಾವೇನಕ್ಕೆ ಹೋಗ್ಬೇಕು ನಮಗೋಸ್ಕರ ನಾವು ಹೋಗ್ತಾ ಇಲ್ಲ ಈ ಮಬ್ಲಿಂಗ್ ಜನನ ಕಾಪಾಡೋಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ ನಾವು ಈ ಪಬ್ಲಿಕ್ ಬೆಳಿಗ್ಗೆ ಆರು ಗಂಟೆ ಆದರೆ ಮನೆ ಹತ್ರ ಜನ ಮಾತಾಡ್ಬೋದು ಒಂಬತ್ತು ಸ್ನಾನ ಮಾಡಿ ಸ್ನಾನ ಮಾಡಿಕೊಂಡು ನಾವು ಬಂದಿದ ತಕ್ಷಣ ಜನ ಮಾತಾಡ್ಬೋದು ಬರ್ಬೇಕು ಬೇರೆ ಏನು ಇದೇ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಬಿಸ್ನೆಸ್ ನಮ್ಮ ವ್ಯವಹಾರ ಎಲ್ಲ ಬಿಟ್ಬಿಟ್ಟಿದ್ದೀವಲ್ಲ ಇದೇ ಕೆಲಸ ಏನಕ್ಕೆ ಮಾಡ್ತಾ ಇದ್ದೀವಿ ಎಲ್ಲ ಜನಗಳಿಗೋಸ್ಕರ ಮಾಡ್ತಾ ಇದ್ದೀವಿ ಅದರಿಂದ ನೀವು ನಮ್ಮ ಜೊತೆ ಕೈ ಜೋಡಿಸಿ ಅದನ್ನು ಮಾಡಿ ನೀವು ನಾವು ಕೆಲಸವನ್ನು ಮಾಡಿ ಇವತ್ತು ನಮ್ಮ ಕೆ ವಿ ಗೌತಮ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ನಮಗೆ ನೀವು ಓಟ್ ಹಾಕಿಸಿ ಗೆಲ್ಲಿಸ್ಬೇಕು ಅನ್ನೋದು ಇದು ಕೆ ವಿ ಗೌತಮ್ ಅವ್ರು ಗೆಲುವಲ್ಲ ನಮ್ಮ ನನ್ನ ಗೆಲುವಲ್ಲ ನನ್ನ ಗೆಲುವಲ್ಲ ಬ್ಲಾಕ್ ಅಧ್ಯಕ್ಷ ಗೆಲುವಲ್ಲ ನಾನು ಅನಿಲನದಲ್ಲ ರಾಜಪ್ಪನದಲ್ಲ ನಿಮ್ದೆಲ್ಲ ಕೌನ್ಸಿಲರ್ ಸೂರ್ಯನಂದಲ್ಲ ಯಾರ್ದೆಲ್ಲ ಗೆಲುವಿದ್ದು ಈ ಗೆಲುವೆಲ್ಲ ಬಂದ್ಬಿಟ್ಟು ನಿಮ್ಮೆಲ್ಲರ ಗೆಲುವು ನಮ್ಮ ಕೋಲಾರ ತಾಲೂಕಿನ ಜನರಿಗೆ ಗೆಲುವು ಕೋಲಾರ ಜನಗಳ ಗೆಲುವು ಈ ಗೆಲುವನ್ನು ಮಾಡಿ ನಮಗೆ ಇವೇನು ಶಕ್ತಿ ಕೊಟ್ಟಿದ್ದೀರಾ ಇವತ್ತು ನನಗೆ ಒಂದು ಇವ್ ನಜೀರನ ಅವರು ಎಮ್ ಎಲ್ಸಿದ್ದು ಅವ್ರ ಜೊತೆಗೆ ನಾನು ಅನಿಲನ ಇದ್ದು ಒಂದು ಶಕ್ತಿ ಇವಾಗ ನಮ್ಮ ಜೊತೆಗೆ ಇವತ್ತು ನೀವು ಗೌತಮವನ್ನವರು ಕೊಟ್ಟರೆ ಇನ್ನೂ ಶಕ್ತಿಯಾಗಿ ನಾವು ಕೆಲಸ ಮಾಡೋದಕ್ಕಿಂತ ಈಸಿ ಕೆಲಸ ಮಾಡ್ಕೊಡೋದು ಆ ಶಕ್ತಿನ ನೀವು ತುಂಬಬೇಕು ಅಂತ ನಾನು ಕೇಳ್ಕೊಳ್ತಾ ಇವತ್ತು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದ